ಅವ್ರು ಏನು ಸಮ ಅವ್ರು ಬರೀ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಬಂದು ಕ್ರಯ ಮಾಡಿಸ್ಕೋಬೇಕಷ್ಟೇ, ಬಿಟ್ಟರೆ ಇನ್ನೆಲ್ಲ ನಾವೇ ಮಾಡಿ ಎಂಡ್ ಟು ಎಂಡ್ ಪಕ್ಕ. ನೀವು ನಾಳೆ ಎಂಥ ಚಾರ್ಲ್ಸ್ ಶೋಭರಾಜ್ ಅಂತಹ ಕ್ರಿಮಿನಲ್ ಬಂದು ಮಾಸ್ಟರ್ ಮೈಂಡ್ ಮಾಡಿದ್ರು ಕೂಡ ಒಬ್ಬರನ್ನೂ ಅಲ್ಗಾಡ್ಸೋಕೆ ಆಗಬಾರ್ದು, ಒಬ್ರಿಗೂ ತೊಂದರೆ ಆಗಬಾರ್ದು, ಮತ್ತೆ ತಿರುಗಿ ಸರ್ಕಾರದ ಕಚೇರಿಗೆ ಅಲಿಬಾರ್ದು. ಅಷ್ಟು ಅವ್ರಿಗೆ ಕೊಟ್ಟ ಮೇಲೆ ಪಕ್ಕಾ ನೆಮ್ಮದಿಯನ್ನು ಕೊಡುವಂಥ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಆದರೆ ಇದು ಹೇಳಿ ಇನ್ನೂ ಆಗದೆ ಇರೋದನ್ನು ನಾನೇ ಹೇಳಬೇಕು, ಯಾಕಂದರೆ ಬರೀ ಆಗಿರೋದೇ. ನನ್ನ ಪ್ರಕಾರ ಇನ್ನೂ ಕೂಡ ಸುಮಾರು ತಾಂಡ ಆಡಿ ಅಟ್ಟಿಗಳು ಇದರೊಳಗಡೆ ಬಂದಿಲ್ಲ. ನಾನು ಅವರಿಗೆಲ್ಲ ಜೂನ್ ತರ್ಟಿಯತ್ ಡೆಡ್ಲೈನ್ ಕೊಟ್ಟಿದ್ದೀನಿ. ಈಗ ಮೂರು ಸಾವಿರದ ಆರುನೂರನ್ನು ನಾವು ಗುರುತಿಸಿದ್ದೇವೆ. ಬಹುಶಃ ಗುರುತಿಸದೇ ಇರೋದು ಇನ್ನೂ ಒಂದು ಐನೂರು ಸಾವಿರ ಇದ್ದಾವೆ ರಾಜ್ಯದಲ್ಲಿ. ಸೊ ಇಷ್ಟನ್ನು ಕೂಡ ನಾವು ಗುರುತಿಸಬೇಕು, ಅವುಗಳನ್ನು ಕಂದಾಯ ಗ್ರಾಮ ಮಾಡಲಿಕ್ಕೆ ನಾವು ಪ್ರಸ್ತಾವನೆಗಳನ್ನು ಸಲ್ಲಿಸಬೇಕು ನನಗೆ ಅಂತೇಳಿ ಎಲ್ಲ ಜಿಲ್ಲೆಗಳವರೆಗೂ ಸೂಚನೆ ಕೊಟ್ಟಿದ್ದೇನೆ.